ಇಂದು ವಿಶ್ವ ಗುಬ್ಬಚ್ಚಿ ದಿನ. ಅಂದರೆ ಗುಬ್ಬಚ್ಚಿಗಳು ಇತ್ತೀಚೆಗೆ ನಗರ ಪ್ರದೇಶಗಳಲ್ಲಿ ಕಾಣೆಯಾಗ್ತಿದ್ದಾವೆ. ಇದಕ್ಕೆ ಕಾರಣ ಏನು? ಗುಬ್ಬಚ್ಚಿಯವರ ಲೈಫ್ ಸ್ಟೈಲ್ ಏನು? ಅಂದರೆ ಅವು ಯಾವ ರೀತಿ ಜೀವನ ನಡೆಸ್ತವೆ? ಮತ್ತು ಇತ್ತೀಚೆಗೆ ಗುಬ್ಬಚ್ಚಿಗಳ ಒಂದು ಆವಾಸಸ್ಥಾನ ಯಾಕೆ ನಾಶ ಆಗ್ತದೆ ಎಂಬುದ್ರ ಬಗ್ಗೆ ನಮ್ಮ ಜೊತೆ ತಜ್ಞರಿದ್ದಾರೆ, ಕೃಪಾಕರ್ ಸರ್ ಇದ್ದಾರೆ. ನಾವು ಕೃಪಾಕರ್ ಸರ್ನ ಮಾತಾಡೋಣ. ಇದ್ರ ಬಗ್ಗೆ ಅವರು ಸಾಕಷ್ಟು ಸಂಶೋಧನೆಗಳನ್ನ ಮಾಡಿದ್ದಾರೆ. ಅವರ ಸಂಶೋಧನೆಗಳಲ್ಲಿ ಇರ್ತಕ್ಕಂಥ ಪ್ರಮುಖ ಅಂಶಗಳನ್ನ ಇವಾಗ ನಾವು ಅವ್ರ ಬಾಯಿನಿಂದಲೇ ಕೇಳೋಣ ಬನ್ನಿ. ಸರ್ ನಮಸ್ತೆ.
ಈಗ ನಾನೇನು ಮಾಡ್ತೀನಿ ಯೋಗೇಶ್, ಈಗ ನಾವು ಒಂದು ಯೋಚನೆ ಮಾಡಬೇಕಾಗಿರೋದು, ಈಗ ನಮ್ಮ ಇಂಡಿಯಾ ದೇಶದಲ್ಲಿ ಹತ್ತತ್ರ ಒಂದು ಸಾವಿರದ ನಾನ್ನೂರು ಹತ್ತತ್ರ ಹೇಳೋದು ಹಕ್ಕಿಗಳಿದ್ದಾವೆ, ಅಂದರೆ ಪ್ರಭೇದದ ಹಕ್ಕಿಗಳು. ಯಾಕೆ ನಾವು ಇವತ್ತು ಗುಬ್ಬಿ ಬಗ್ಗೆನೇ ಗುಬ್ಬಿ ದಿನಾಚರಣೆ ಮತ್ತು ಗುಬ್ಬಿ ಬಗ್ಗೆ ಜಾಗೃತಿ ಇದೆಲ್ಲ ಸಿಟಿಲಿ ನಡೀತಾ ಇದೆ ಅಲ್ಲ, ಯಾಕೆ ಆಗ್ತಾ ಇದೆ ಅನ್ನೋದು ಭಾಳ ಮುಖ್ಯವಾದ ವಿಷಯ. ಅದನ್ನು ನಾವು ಸರಿಯಾದ ಅರ್ಥ ಮಾಡ್ಕೋಬೇಕು ಅಂತ. ನಾನು ಯಾಕೆ ಸರಿಯಾಗಿ ಅರ್ಥ ಮಾಡ್ಕೋಬೇಕು ಅಂತ ಹೇಳ್ತೀನಿ ಅಂತಂದರೆ, ಈಗ ಎಲ್ಲ ಕಡೆ ನಿಮಗೆ ಇದ್ರ ಬಗ್ಗೆ ಜಾಗೃತಿ ನಡೀತಾ ಇದೆ, ಮೆರವಣಿಗೆಗಳು ಮತ್ತು ಅದು ಇದು ಏನೇನೋ ನಡೀತಾ ಇದೆ. ಈಗ ಉದಾಹರಣೆಗೆ ಕೆಲವು ಕಡೆ ಗುಬ್ಬಿಗಳು ಉಳಿಲಿ ಅಂತ ಗೂಡುಗಳನ್ನ ತಗೊಂಡು ಮಾಡಿ ಒಂದು ಕೃತಕವಾಗಿ ಹಂಚೋದು, ಸಣ್ಣ ಸಣ್ಣ ಸೆಮಿನಾರ್ ಮಾಡೋದು, ಇದೆಲ್ಲ ನಡೀತಾ ಇದೆ. ಇದೆಲ್ಲದಕ್ಕಿಂತ ಮುಂಚೆ ನಾವು ಯೋಚನೆ ಮಾಡಬೇಕಾಗಿರೋದು, ಓಕೆ, ಈಗ ಗುಬ್ಬಿಗಳಿಗೆ ಯಾಕೆ ಈ ಪರಿಸ್ಥಿತಿ ಬಂದಿದೆ ಅಂತ. ಇಷ್ಟು ವರ್ಷ ಚೆನ್ನಾಗಿದ್ದವು, ಈಗ ಯಾಕೆ ಹಿಂಗಾಗಿದೆ, ಮತ್ತು ಮನುಷ್ಯ ಯಾಕೆ ಒಂದೇ ಸಲ ಈ ಗುಬ್ಬಿಗಳ ಬಗ್ಗೆ ಅಷ್ಟೊಂದು ಆಸಕ್ತಿ ತೋರಿಸ್ತಾ ಇದ್ದಾನೆ ಅಥವಾ ಕಾಳಜಿ ತೋರಿಸ್ತಾ ಇದ್ದಾನೆ ಅಂತ ನೋಡಿ. ಮನುಷ್ಯಂದು ಏನಾಗಿದೆ, ಭಾಳ ಹಿಂದೆ ಮನುಷ್ಯ ಅವನದು ಬದುಕು, ನಾ ಹೇಳೋದು ಅವನು ಸಾಂಸ್ಕೃತಿಕವಾಗಿ ಅವನ ಮನೆಗಳು ಕಟ್ಕೊಂಡಿದ್ದಾಗಲಿ ಬದುಕಿದ್ದಾಗಲಿ ಹೆಂಗಿತ್ತು, ಒಂದು ಜಮೀನು ಹೊಲ, ಅವನ ಸಿಟಿಲಿದ್ರು ಹಂಚಿನ ಮನೆಗಳು, ಮತ್ತು ಹಿಂದ್ಗಡೆ ಜಾಗದಲ್ಲಿ ಈಗ ಪಾತ್ರೆ ತೊಳೆಯೋದು, ಅನ್ನಗಳು ಚೆಲ್ಲೋದು, ಮತ್ತು ಅಕ್ಕಿ ಕೇರೋದು, ಇದೆಲ್ಲ ಒಂದು ಸಂಸ್ಕೃತಿ ಇತ್ತಲ್ಲ, ಈಗ ಕಂಪ್ಲೀಟ್ ವ್ಯಾನಿಷ್ ಆಗೋಗಿದೆ, ಇಲ್ಲ ಈಗ ನಮ್ಮಲ್ಲದು. ಸೊ ಈ ಗುಬ್ಬಿಗಳೇನಾಗಿತ್ತು, ಈಗ ಮನೇಲಿ ಹೆಂಗಸರು ಕೇರ ಅಕ್ಕಿ ಇರ್ಬೋದು ಅಥವಾ ಬೀಳ್ಸ ಕಾಳು ಅಥವಾ ಚೆಲ್ಲ ಅನ್ನ ಇದಾವಲ್ಲ, ಇವನ್ನ ಮೇಜರ್ ಅವು ಒಂದು ಫುಡ್ ಸೋರ್ಸ್ ಆಗಿ ಆಹಾರದ ಮೂಲವಾಗಿ ಬದುಕ್ತಾ ಇತ್ತಲ್ಲ. ಜೊತೆಗೆ ಆ ಮನೆಗಳಿದ್ವಲ್ಲ, ಹೆಂಚಿನ ಮನೆಗಳು, ಅವುಗಳು ಅವುಗಳಿಗೆ ಈ ಗೂಡು ಕಟ್ಟೋದಕ್ಕೆ ಒಂದು ಸೂಕ್ತವಾದ ಜಾಗಗಳನ್ನ ಒದಗಿಸ್ತಾ ಇದ್ವು ಅವು ಹಿಂದೆ. ಇವಾಗ ಏನಾಗಿದೆ ಅಂತಂದರೆ, ಈಗ ನಮ್ದು ಆರ್ಕಿಟೆಕ್ಚರಲ್ ಬದ್ ಅಂದರೆ ಕಲ್ಚರಲ್ ಚೇಂಜ್ ಅಂತಾನೆ ಹೇಳೋದು. ಈಗ ಹಂಚಿನ ಮನೆಗಳಿಲ್ಲ, ಈಗ ಆ ಗುಡಿಸಲುಗಳು ಇಲ್ಲ. ಓಕೆ, ಆಮೇಲೆ ವ್ಯವಸಾಯ ಅನಿಸುತ್ತಾ ಮುಂಚೆ ಥರ ಇಲ್ಲ, ಯಾಕಂದರೆ ಇವಾಗ ಕಮರ್ಷಿಯಲ್ ಕ್ರಾಪ್ಸ್. ಈಗ ಮನುಷ್ಯ ಬದುಕಬೇಕಂತಂದರೆ ಅವನು ಇವತ್ತು ಮಾರ್ಕೆಟ್ಲಿ ಯಾವ್ದು ಬೇಡಿಕೆ ಇದೆ ಅದು ಬೆಳಿಲೇಬೇಕಾಗತ್ತೆ ರೈತ. ಸೊ ಈ ಎಲ್ಲ ಇಪ್ಪತ್ತಾರು ಚೇಂಜಸ್ಸಲ್ಲಿ ಈ ಗುಬ್ಬಿ ಒಂದು ರೀತಿ ಅದರದ್ದು ನೆಲೆ ಕಳ್ಕೊತಂತ. ಇಲ್ಲಿ ಒಂದು ನಾವು ಗಮನಿಸ್ಕೊ ಮನಸ್ಸಲ್ಲಿ ಇಟ್ಕೋಬೇಕಂದ್ರೆ, ಯಾವುದೇ ಜೀವಿ ಇರ್ಬೋದು ಈ ಭೂಮಿಯಲ್ಲಿ, ಯಾವಾಗ ಮನುಷ್ಯನ ಸಖ್ಯ ಬೆಳೆಸುತ್ತೆ, ಅಥವಾ ಅವನ ಆಶ್ರಯದಲ್ಲಿ ಬದುಕಕ್ಕೆ ಅದು ಪ್ಲ್ಯಾನ್ ಮಾಡುತ್ತೆ, ಅವತ್ತೇ ಅದರದ್ದು ಅವನತಿ ಆರಂಭ ಅಂತ ಇಟ್ಕೋಬೇಕು. ಈ ಗುಬ್ಬಿ ಕಥೆನೂ ಅದೇ ರೀತಿ. ಯಾಕಂದರೆ ಮನುಷ್ಯಂದು ಈ ಬದಲಾವಣೆಗಳಿದಾವಲ್ಲ, ಏನು ಈ ಸಾಂಸ್ಕೃತಿಕ ಬದಲಾವಣೆಗಳು ಎಷ್ಟು ಫಾಸ್ಟಾಗಿ ಆಗುತ್ತೆ ಅಂತಂದರೆ ನಮ್ಮ ಕಾಯಲ್ಲಿ ನಮಗೆ ಅನ್ಸ್ಬೋದೇ ಏನೋ ಇಪ್ಪತ್ತೈದು ಮೂವತ್ತು ವರ್ಷದಿಂದ ಇತ್ತಂತ. ಬಟ್ ಯಾವುದೇ ಜೀವಿಗಳ ಕಾಲಾವಧಿಲಿ ಇಪ್ಪತ್ತು ಮೂವತ್ತು ವರ್ಷ ಬಹಳ ಕಡಿಮೆ ಅವಧಿ. ಯಾಕಂದರೆ ಒಂದು ಬದಲಾದ ಪರಿಸ್ಥಿತಿಗೆ ಅವು ಅಳವಡಿಸ್ಕೊಂಡು ಬದುಕನ್ನು ಕಟ್ಕೊಳ್ಳೋದು ಭಾಳ ಕಷ್ಟ ಆಗತ್ತೆ. ಸೊ ಈ ಹಿನ್ನೆಲೆ ಏನಾಗಿದೆ ನೋಡಿ, ಈಗ ನಮ್ಮ ಸಿಟಿನೇ ಹೇಳಿ ತಗೊಳ್ಳಿ. ಸಿಟಿಗಳಲ್ಲಿ ಈಗ ನೀವು ಮನೆಗಳಿಗೆ ಅಕ್ಕಿ ಬರೋದೆಲ್ಲ ಕ್ಲೀನ್ಡ್ ಅಕ್ಕಿ ಅಥವಾ ಇನ್ನೆಂಥದ್ದು ಬೇಳೆಗಳೆಲ್ಲ ಕ್ಲೀನ್ ಪ್ಲಾಸ್ಟಿಕ್. ಓಕೆ, ಈಗ ನಮ್ಮೆಲ್ಲ ನಾನು ಆ ಬದಲಾವಣೆಗಳು ಹೇಳ್ತಿದ್ದೆ ಅಲ್ಲ, ಈಗ ನಮ್ಮ ಬದುಕಿನ ಸ್ಟೈಲ್ ಇದೆ ಅಲ್ಲ, ಶೈಲಿ. ಈಗ ನಾವು ಎಲ್ಲ ಒಂದು ಮಾಲ್ಗಳಲ್ಲೋ ಬೇರೆ ಬೇರೆ ಇದ್ರೊಳಗೆ ಒಟ್ಟಿಗೆ ರೆಡಿಮೇಡ್ಸ್ ಅಂದ್ಬಿಡ್ತೀವಿ ಪ್ಲಾಸ್ಟಿಕ್ ಇದ್ರೊಳಗಡೆ. ಸೊ ಎಂಥದ್ದು ಒಂದು ಎಲ್ಲೂ ಚೆಲ್ಲಲ್ಲ. ಮನೆಗಳು ಅಷ್ಟೇ, ಈಗ ಫ್ಲ್ಯಾಟ್ ಕಲ್ಚರ್ ಬಂದಿದೆ. ನೀವು ಅದ್ರ ಒಳಗಡೆ ಏನೂ ಬರ್ದಂಗೆ ನಾವು ಭಾಳ ಇದು ಮಾಡಿಕೊಂಡು ಎಲ್ಲ ಒಂಥರ ಹೈಜಿನಿಕ್ ಅಂತ ನಾವು ಏನೇನು ಯೋಚನೆ ಮಾಡ್ಕೋತಾ ಇದ್ವಿ ಎಲ್ಲದು. ಸೊ ಇಲ್ಲಿ ಯಾವುದಕ್ಕೂ ಬದುಕಕ್ಕೆ ಅವಕಾಶ ಇಲ್ಲ. ಓಕೆ, ಒಂದು ಕಡೆ ನಮಗೆ ಈ ಹಿಂದೆ ಇತ್ತಲ್ಲ ಒಂದು ಮನುಷ್ಯನ ಬದುಕಿನ ಜೊತೆ ಒಂದು ಅವಿನಾವಭಾವ ಸಂಬಂಧ ಇತ್ತಲ್ಲ ಮನುಷ್ಯನಿಗೆ, ಅದು ಇಲ್ಲ, ಅದು ಎಲ್ಲೋ ಒಂದೊಂದು ಕಡೆ ಕೆದಕತ್ತೆ ಇತ್ತಲ್ಲ ಅಂತ. ಆದರೆ ಅದನ್ನು ನಾವು ಮತ್ತೆ ತರೋಕ್ಕಾಗಲ್ಲ ಅಂತ ನನಗನ್ಸುತ್ತೆ. ಈಗ ನಾನೇ ಈಗ ಮೊದಲಿಂದ ಬಂದು ಹಂಚಿನ ಮನೆಗೆ ಹೋಗು ಕೇರು ಅಂದ್ರೆ ಮಾಡೋಕ್ಕೆ ಸಾಧ್ಯ ಇಲ್ಲ, ಇದು ರಿಯಾಲಿಟಿ. ಸೊ ಈ ಹಿನ್ನೆಲೆಯಲ್ಲಿ ನನಗನ್ಸೋದು ಗುಬ್ಬಿಗಳು ಬಹುಶಃ ನಾವು ಈ ಥರ ದಿನಾಚರಣೆ ಆಚರಿಸ್ಕೊಂಡೇ ಉಳಿತಾವ ಮುಂದಿನ ದಿನಗಳಲ್ಲಿ. ಈಗ ಅಲ್ಲಲ್ಲಿ ಉಳ್ಕೊಂಡಿದ್ದೇವೆ ಸಣ್ಣ ಸಣ್ಣ ಹಳ್ಳಿಗಳಲ್ಲಿ. ಯಾಕಂದರೆ ಈ ಹಳ್ಳಿಗಳು ಸಹ ಯಾವ ರೀತಿ ಚೇಂಜ್ ಆಗ್ತಿದೆ ನೀವು ಒಂದ್ಸಲ ಹಳ್ಳಿಗಳ ಕಡೆ ಹೋದರೆ ಗೊತ್ತಾಗುತ್ತೆ, ಕಂಪ್ಲೀಟ್ ಎಲ್ಲ ಬದಲಾಗ್ತಾ ಇದೆ. ಆ ಹಳೆ ಸಂಸ್ಕೃತಿ ಯಾವುದೂ ಇಲ್ಲ. ಇವನ್ ನಿಮ್ಮ ಸಂತೆಪೇಟೆಗಳಿತ್ತಲ್ಲ ಮುಂಚೆ ಸಿಟಿಗಳಲ್ಲಿ, ನಗರಗಳಲ್ಲಿ, ಬೇರೆ ಎಲ್ಲ ಕಡೆನೂ ಈಗ ಅವುಗಳಿಗೆ ಒಂದು ಫುಡ್ ಸೋರ್ಸ್ ಯಾವುದು ಚಿ ಸಂತೆಪೇಟೆಗಳು ಇವೆಲ್ಲ ಇತ್ವಲ್ಲ, ಅಕ್ಕಿ ಮಾರೋದು, ಅವನ ಪಾಡಿಗೆ ಅವನು ಅಕ್ಕಿ ಮಾರ್ತಿರೋನು ಜನ ತಗೋತಿದ್ರು, ಇವು ಪಾವು ಇವ್ರು ತಿನ್ಕೊಂಡು ಹೋಗ್ತಾ ಇರೋ ಸಿ ಅದು ಇದೇ ಹೋಗ್ಬಿಟ್ಟಿದೆ, ಸಂಬಂಧನೇ ಹೋಗ್ಬಿಟ್ಟಿದೆ. ಸೊ ಹಾಗಾಗಿ ಒಂದು ಸತಿ ನೆಲೆ ಅಂದರೆ, ನೆಲೆ ಅಂತಂದರೆ ಅವು ಬದುಕುವ ಪರಿಸರ, ಯಾವುದೇ ಜೀವಿ ಇದು ಬದುಕುವ ಪರಿಸರನ ಮನುಷ್ಯನ ಸುತ್ತಲೂ ಕಟ್ಕೊಂತಲ್ಲ, ಆವತ್ತೇ ಅದರದ್ದು ಡೌನ್ ಫಾಲ್, ಅಂದರೆ ನೀನು ಮುಗೀತು ನಿನ್ನ ಕತೆ ಅಂತ. ಇದು ಇಡೀ ಚರಿತ್ರೆಯಲ್ಲಿರೋಂಥ ಒಂದು ಸಣ್ಣ ಇದು ಏನು ಎಲ್ರಿಗೂ ಗೊತ್ತಾಗಂಥ ಒಂದು ಅಂಶ ಇದು. ಹಾಗಾಗಿ ಈಗ ನಾವು ಎಮೋಷ್ನಲ್ ಆಗಿ ಅಂದರೆ ಭಾವನಾತ್ಮಕವಾಗಿ ಈಗ ಉಳಿಸ್ಬೇಕಂತ ನಾವು ಏನು ಈಗ ಗೂಡುಗಳನ್ನ ಮಾಡೋ ಹಂಚೋದಾಗಲಿ ಅಥವಾ ಸೆಮಿನಾರ್ ಮಾಡೋದಾಗಲಿ ಇದು ಯಾವುದರಿಂದ ಏನೂ ಆಗಲ್ಲ. ಅಂದರೆ ಅವಕ್ಕೆ ಬೇಕಾಗಿರೋದು ನೆಲೆ, ಅವು ಬದುಕ ನೆಲೆ, ಅದನ್ನ ಹೆಂಗೆ ಸೃಷ್ಟಿ ಮಾಡ್ಬೋದು ಅನ್ನೋದು ನೋಡೋಕೆ ಮಾತ್ರನೇ ಇವತ್ತಿನ ನಾವು ಗುಬ್ಬಿ ದಿನಾಚರಣೆ ಆಚರಣೆ ಮಾಡೋಕ್ಕಾಗಲಿ ಅಥವಾ ಗುಬ್ಬಿಗಳ ಬಗ್ಗೆ ನಾವು ಯೋಚನೆ ಮಾಡಿ ಸಂಭ್ರಮಿಸೋಕ್ಕಾಗಲಿ ಇರೋಂಥ ಒಂದು ಅವಕಾಶ, ಯಾವ ರೀತಿ ಅವುಗಳಿಗೆ ನಾವು ನೆಲೆ ಕೊಡ್ಬೋದು ಅಂತ ಇದಿಷ್ಟು. Thank you.
ಸಾಕಾಗತ್ತಲ್ಲ? ಈಗ ಭಾಳಷ್ಟು ಸಮಾಜದಲ್ಲಿ ಬೇರೆ ಬೇರೆ ಈಗ ಗುಬ್ಬಿಗಳು ಯಾಕೆ ಕಣ್ಮರೆ ಆಯಿತು ಅಂತ ಅಥವಾ ಕಮ್ಮಿ ಆಯಿತು ಅಂತೆಲ್ಲ ಅದ್ರ ಬಗ್ಗೆ ಬೇರೆ ಬೇರೆ ವಿಶ್ಲೇಷಣೆಗಳು ನಡೀತಾ ಇದೆ. ಇದರೊಳಗೆ ಕೆಲವು ಅವೈಜ್ಞಾನಿಕವಾದ ಕೆಲವು ವಿಷಯಗಳಿದ್ದಾವೆ. ಈಗ ಟವರ್ಸ್ ಇಂದ ಸಿಗ್ನಲ್ಗಳು ಪಾಸ್ ಆಗೋದ್ರಿಂದ ಡಿಸ್ಟರ್ಬ್ ಆಯಿತು, ಇದೆಲ್ಲ ಊಹೆ, ಅದಕ್ಕೆ ಯಾವುದೇ ಆಧಾರ ಇಲ್ಲದೆ ಇರೋಂಥದ್ದು. ಹಾಗಾಗಿ ನಾನು ಹೇಳ್ದಂಗೆ ಸರಳವಾಗಿ ಅದ್ರದ್ದು ನೆಲೆ ನಾಶ ಆಯಿತು, ಅದು ಕಟ್ಕೊಂಡಿದ್ದ ಬದುಕಿತ್ತಲ್ಲ ಛಿದ್ರ ಆಗೋಯ್ತು, ಹಾಗಾಗಿ ವ್ಯಾನಿಷ್ ಆಯಿತು. ಈಗ ನಾವು ಮೊಬೈಲ್ಸ್ನ ತೆಗೆದುಬಿಟ್ರೆ ಬಾಸ್ ಬದುಕು ಬರ್ತಾವ? ಇಲ್ಲ. ಇದನ್ನ ಎಲ್ಲದನ್ನು ನಾವು ತೀರಾ ವೈಜ್ಞಾನಿಕವಾಗಿ ನಾವು ಯೋಚನೆ ಮಾಡಬೇಕಾಗತ್ತೆ. ಊಹೆ ಮೇಲೆ ವಿಜ್ಞಾನ ಇರಲ್ಲ, ಫ್ಯಾಕ್ಟ್ಸ್ ಮೇಲೆ ವಿಜ್ಞಾನ ಇರೋದಲ್ಲ, ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ಸೊ ಹಂಗಾಗಿ ಒಂದೇ ಲೈನ್ ಅಂದರೆ ಅದು ನೆಲೆ ನಾಶ ಆಗಿದೆ, ಆ ಜೀವಿ ನೆಲೆ ಕಳ್ಕೊಂಡ್ಮೇಲೆ ಈ ಭೂಮಿಯಿಂದ ಕಾಲು ತೆಗಿಬೇಕಾಗತ್ತೆ. ಇದಿಷ್ಟು. ಓಕೆ, ಈಗ ನಾವು ವಿಶ್ವ ಗುಬ್ಬಿ ದಿನ ಮಾಡ್ತಾ ಇದೀವಲ್ಲ, ಇವಾಗ ನಾವು ಎಲ್ಲರೂ ಒಂದನ್ನು ಮನಸ್ಸಲ್ಲಿ ಇಟ್ಕೋಬೇಕು. ಈಗ ನೋಡಿ, ಈಗ ಗುಬ್ಬಿಗೆ ಒಂದು ಅನಾಹುತ ಆಯ್ತಲ್ಲ, ಒಂದು ಸಂಕುಲ ಮನುಷ್ಯನ ಆಶ್ರಯದಲ್ಲಿ ಬೆಳೆಯೋಕ್ಕೆ ಸುಖವಾಗಿ